ನಾನು ಎಂಬುದನ್ನು ಮರೆತು ನಾವು ಎಂಬ ವಿಶಾಲ ಮನೋಭಾವದಿಂದ ಕಾರ್ಯಪ್ರವೃತ್ತರಾಗಲು ಶ್ರೀ ಶ್ರೀ ವಿವಿಕ್ತಾನಂದ ಸರಸ್ವತಿ ಸ್ವಾಮೀಜಿ ಕರೆ.
ಹಂಡ್ರೆಡ್ ಪರ್ಸೆಂಟ್ ಶೈಕ್ಷಣಿಕ ಶ್ರೇಷ್ಠತೆ ಹಾಗೂ ಸುಮಾರು ಮೂವತ್ತ ಮೂರು ವರ್ಷದ ಸೇವಾ ಅನುಭವವಿರುವ ಶ್ರೀ ಕನಿಲ ಭಗವತಿ ಆಂಗ್ಲ ಮಾಧ್ಯಮ ಶಾಲೆ ಮಂಜೇಶ್ವರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಆರಂಭಗೊಂಡಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ zero four double nine eight two zero eight six nought three, ಸೊನ್ನೆ ನಾಲ್ಕು ಒಂಬತ್ತು ಒಂಬತ್ತು ಎಂಟು ಎರಡು ಸೊನ್ನೆ ಎಂಟು ಆರು ಸೊನ್ನೆ ಮೂರು, eight five four seven four seven two six zero three, ಎಂಟು ಐದು ನಾಲ್ಕು ಏಳು ನಾಲ್ಕು ಏಳು ಎರಡು ಆರು ಸೊನ್ನೆ ಮೂರು.
ಭಗವಂತನ ಸ್ವರೂಪ ವಿವಿಧ ಬಗೆಯಲ್ಲಿದ್ದು ಏಕಾಗ್ರತೆಯಿಂದ ಭಗವಂತನ ಆರಾಧನೆ ಮಾಡಿದ್ದಲ್ಲಿ ಮಾನಸಿಕ ನೆಮ್ಮದಿ ಮತ್ತು ಆರೋಗ್ಯಕರ ಸಮಾಜ ನಿರ್ಮಾಣ ಸಾಧ್ಯ. ನಾನು ಎಂಬ ಮನೋಭಾವವನ್ನು ತೊರೆದು ನಾವು ಎಂಬ ವಿಶಾಲ ಚಿಂತನೆಯಿಂದ ನಾವು ಮುಂದುವರಿಯಬೇಕು. ನಾನು ಎಂಬುದು ಅಹಂಕಾರದ ಪ್ರತೀಕ ಎಂದು ಚಿನ್ಮಯ ಮಿಷನ್ನ ಪ್ರಾದೇಶಿಕ ಮುಖ್ಯಸ್ಥರಾದ ಶ್ರೀ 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 ವಿವಿಕ್ತಾನಂದ ಸರಸ್ವತಿ ಸ್ವಾಮೀಜಿ ಹೇಳಿದ್ದಾರೆ. ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದಲ್ಲಿ ನಡೆಯುತ್ತಿರುವ ನವೀಕರಣ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಅವರು ಆಶೀರ್ವಚನ ನೀಡಿದರು.
ഈ നാഗത്തെ എന്താ ഭൂഷണമാക്കിയിരിക്കുന്നത് എന്താണ്? ഈ അഹങ്കാരത്തെ വാസ്തവത്തിൽ ഭൂഷണമാക്കിയിരിക്കുകയാണ്. അഹങ്കാരം ഭഗവാന് ഒരിക്കലും എന്താ സ്വാധീനിക്കില്ല. ആ ഞാനെന്ന ഭാവത്തെ വാസ്തവത്തിൽ ലോകസംഗ്രഹത്തിന് വേണ്ടിയിട്ട്, ലോക നന്മയ്ക്ക് വേണ്ടിയിട്ട് പരാർത്ഥമായിട്ട് ഞാൻ എന്നിലുള്ള കഴിവുകളെ മുഴുവൻ പ്രയോഗിക്കണം. ഇതിൻ്റെ പ്രതീകാത്മകമായിട്ടുള്ള ആവിഷ്കാരമാണ് സ്വതവേ സ്വാഭാവികമായിട്ട് വിഷലിപ്തമായിട്ടുള്ള അല്ലെങ്കിൽ വിഷപൂരിതമായിട്ടുള്ള സർപ്പം. ആ സർപ്പത്തെ ഭഗവാന് ഭൂഷണമാണ്, ഒരിക്കലും ദൂഷണമല്ല. നമ്മൾക്ക് ഭയമാണ്.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕರ್ನಾಟಕ ದಕ್ಷಿಣ ಪ್ರಾಂತ ಪ್ರಚಾರ ಪ್ರಮುಖರಾದ ರಾಜೇಶ್ ಪದ್ಮಾರ್ ಪ್ರಧಾನ ಭಾಷಣ ಮಾಡಿದರು. ಪ್ರಕೃತಿಯ ಮೂಲಕ ದೇವರನ್ನು ಕಾಣುವ ಶ್ರೇಷ್ಠ ಧರ್ಮ ಹಿಂದೂ ಧರ್ಮ. ಸಮಾಜಕ್ಕೆ ಚೈತನ್ಯ ನೀಡಬೇಕಿದ್ದರೆ ಧಾರ್ಮಿಕ ಚಟುವಟಿಕೆಗಳು ನಿರಂತರವಾಗಿ ಸಾಗಬೇಕು. ಕ್ಷೇತ್ರಗಳು ಸಾಮಾಜಿಕ ಏಕತೆಯ ಕೇಂದ್ರವಾಗಬೇಕು. ಕ್ಷೇತ್ರದ ಜೀರ್ಣೋದ್ಧಾರದ ಜೊತೆಗೆ ವ್ಯವಸ್ಥೆಯ ಮತ್ತು ಸಿದ್ಧಾಂತಗಳ ಜೀರ್ಣೋದ್ಧಾರ ಕೂಡ ಆಗಬೇಕಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಆದ್ಯಕ್ಷರೇಣ ಸಹಿತೌ ರಪಿತೋಪಿ ದೇವ, ಅದನ್ನ ಸೇರಿಸಿ ಅಥವಾ ಬಿಟ್ಟಾದ್ರೂ ಹೇಳಿ ಶಿವ ಅಥವಾ ವಿಷ್ಣು ಎಲ್ಲರೂ ಸಮಾನರು. ಹಾಗಾಗಿ ನಮ್ಮ ದೇಶದಲ್ಲಿ ಹನ್ನೆರಡು ದ್ವಾದಶ ಜ್ಯೋತಿರ್ಲಿಂಗಗಳಿದ್ದಾವೆ, ಐವತ್ತೆರಡು ಶಕ್ತಿಪೀಠಗಳಿದೆ, ಶಕ್ತಿಯನ್ನು ಆರಾಧನೆ ಮಾಡೋ ದೇವಸ್ಥಾನಗಳು.
ಅನೇಕ ಕಡೆಗಳಲ್ಲಿ ವಿಷ್ಣುವಿನ ದೇವಸ್ಥಾನ ಇದೆ, ಬೌದ್ಧ ವಿಹಾರಗಳಿದೆ, ಜೈನ ಮಂದಿರಗಳಿದಾವೆ, ಸಿಖ್ಖರ ಗುರುದ್ವಾರಗಳಿದಾವೆ. ಇಡೀ ದೇಶದಲ್ಲಿ ಪ್ರಾರ್ಥನಾ ಮಂದಿರಗಳು ನೂರಾರು ಸಾವಿರಾರು ಇದೆ. ಆದ್ರೆ ನಮ್ಮ ದೇಶದಲ್ಲಿ ಎಲ್ಲ ವಿಚಾರಗಳನ್ನ ಒಪ್ಪುವ ಸಮಾಜ ಇದೆಯಲ್ಲ, ಅದನ್ನ ಸಾಮರಸ್ಯ ಅಂತ ಕರೀದ್ರು. ದ್ವೈತ, ಅದ್ವೈತ, ದ್ವೈತಾದ್ವೈತ, ವಿಶಿಷ್ಟಾದ್ವೈತ, ಅನೇಕ ರೀತಿಯ ವಿಚಾರಗಳು ಈ ನಾಡಿನಲ್ಲಿ ಬಂತ. ಆದ್ರೆ ಪರಸ್ಪರ ಸಂಘರ್ಷ ಇಲ್ಲ. ಎಲ್ಲ ವಿಚಾರಗಳನ್ನ ನೇತಿ ನೇತಿ, ಸರಿ ಇದೆ ಸರಿ ಇದೆ ಅಂತ ಒಪ್ಪುವಂತಹ ಸಮಾಜ ನಮ್ಮದು. ಹೀಗಾಗಿ ದೇವಸ್ಥಾನ ನಮಗೆ ಸಾಮರಸ್ಯವನ್ನ ಹೇಳ್ತಕ್ಕಂಥ ಒಂದು ದೊಡ್ಡ ಕೇಂದ್ರ ಅದು.
ಸಭಾ ಕಾರ್ಯಕ್ರಮದಲ್ಲಿ ಮಾನಿಲ ಶ್ರೀಧಾಮದ ಶ್ರೀ ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿ, ಕನ್ಯಾನ ಸದಾಶಿವ ಶೆಟ್ಟಿ, ಟಿ ನಾರಾಯಣ ಪೂಜಾರಿ, ಶ್ರೀ ರಾಜೇಂದ್ರ ಕಲ್ಲೂರಾಯ, ಪ್ರವೀಣ್ ಭೋಜಶೆಟ್ಟಿ, ಜಗನ್ನಿವಾಸ ರಾವ್, ಶ್ರೀ ಶೆಂತಾರು ನಾರಾಯಣ ಭಟ್ ಮೊದಲಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಹಿರಿಯ ನ್ಯಾಯವಾದಿ ಶ್ರೀ ಸುಬ್ಬಯ್ಯ ರೈ ಧಾರ್ಮಿಕ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಶ್ರೀ ಪ್ರಭಾಶಂಕರ್ ಮಾಸ್ಟರ್ ಸ್ವಾಗತಿಸಿದ ಕಾರ್ಯಕ್ರಮವನ್ನು ಕಲಾರತ್ನ ಶಮ್ನಾಡಿಗ ಕುಂಬಳೆ ನಿರೂಪಿಸಿದರು. ಶ್ರೀ ಸುಜಿತ್ ಕೆಸಿ ವಂದಿಸಿದರು. ಇಂದು ಬೆಳಿಗ್ಗೆ ಏಳು ಗಂಟೆಗೆ ಬ್ರಹ್ಮಕಲಶಾಭಿಷೇಕ ಆರಂಭಗೊಂಡು ಪೂರ್ವಾಹ್ನ ಒಂಬತ್ತು ಐವತ್ತೈದರ ವೃಷಭ ಲಗ್ನ ಸುಮುಹೂರ್ತದಲ್ಲಿ ಬ್ರಹ್ಮಕುಂಭಾಭಿಷೇಕ, ಶ್ರೀ ಮಹಾಗಣಪತಿ ದೇವರಿಗೆ ಬ್ರಹ್ಮಕುಂಭಾಭಿಷೇಕ, ಅವಸೃತ ಬಲಿ, ಮೂಡಪ್ಪ ಸೇವೆಯ ಪ್ರಾರ್ಥನೆ, ಧ್ವಜಾರೋಹಣ, ನೂರ ಇಪ್ಪತ್ತೆಂಟು ಕಾಯಿ ಅಷ್ಟದ್ರವ್ಯ ಮಹಾಗಣಪತಿ ಯಾಗ ಹಾಗೂ ಮಹಾಪೂಜೆ ನಡೆಯಿತು.